ಚುನಾವಣಾ ಹತ್ತಿರವಾಗುವ ಮುನ್ನ ಸದಸ್ಯತ್ವ ಕುರಿತು ಗೊಂದಲ ಉಂಟಾಗಿದ್ದು ಅದನ್ನು ಶೀಘ್ರದಲ್ಲಿ ದೂರಗೊಳಿಸಲಾಗುವುದು ಬೆಳಗಾವಿಯ ಡಿಸಿಸಿ ಬ್ಯಾಂಕ್ ಗಟ್ಟಿಯಾಗದೆ ಏನೂ ಸಮಸ್ಯೆ ಇಲ್ಲ ಎಂದು ಡಿಸಿಸಿ ಬ್ಯಾಂಕ್ನ ನಿರ್ದೇಶಕರಾದ ಬಾಲಚಂದ್ರ ಜಾರಕಿಹೊಳಿಯವರು ಹೇಳಿದರು ಇಂದು ಬೆಳಗಾವಿಯಲ್ಲಿ ಡಿಸಿಸಿ ಬ್ಯಾಂಕಿನ ಸಭೆ ಕರೆಯಲಾಗಿತ್ತು ಆದರೆ ನಿರ್ದೇಶಕರು ಮತ್ತು ಸದಸ್ಯರಲ್ಲಿರುವ ಗೊಂದಲದಿಂದ ಸಭೆ ನಡೆಸಲು ಅರ್ಚನೆ ಉಂಟಾಯಿತು ನಂತರ ವರಿಷ್ಠರು ಸೇರಿ ಗೊಂದಲವನ್ನು ದೂರಗೊಳಿಸಲು ಪ್ರಯತ್ನಿಸಿದ್ರು ಮಾಧ್ಯಮಗಳೊಂದಿಗೆ ಮಾತನಾಡಿದ ಡಿಸಿಸಿ ಬ್ಯಾಂಕಿನ ನಿರ್ದೇಶಕರಾದ ಬಾಲಚಂದ್ರ ಜಾರಕಿಹೊಳಿ ಅವರು ಲೋಕಸಭಾ ಚುನಾವಣೆಯಲ್ಲಿ ಉಂಟಾದ ರಮೇಶ್ ಕತ್ತಿ ಮತ್ತು ಅನ್ನಾಸಾಹೇಬ್ ಜೊಲ್ಲೆ ಸಮರಕ್ಕೂ ಡಿಸಿಸಿ ಬ್ಯಾಂಕ್ನ ಆಡಳಿತಕ್ಕೂ ಯಾವುದೇ ಸಂಬಂಧವಿಲ್ಲ ವರ್ಷದೊಳಗೆ ಸದಸ್ಯರಾಗದೆ ಹೋದ್ರೆ ಮತದಾನದ ಹಕ್ಕು ಸಿಗು ಸದಸ್ಯತ್ವದ ಗೊಂದಲ ದೂರವಾದ್ರೆ ಎಲ್ಲವೂ ಸುಸೂತ್ರವಾಗಿ ನಡೆಯಲಿದೆ ಈ ಕುರಿತು ಪಕ್ಷಾತೀತವಾಗಿ ಎಲ್ಲ ಮುಖಂಡರೊಂದಿಗೆ ಚರ್ಚೆ ನಡೆಸಲಾಗುವುದು ಬ್ಯಾಂಕ್ ಇವತ್ತು ಬೋರ್ಡ್ ಮೀಟಿಂಗ್ ಇತ್ತು ಅಂದ್ರೆ ಡಿಸಿಸಿ ಬ್ಯಾಂಕ್ ಬೋರ್ಡ್ ಮೀಟಿಂಗ್ ಇತ್ತು ಸೊ ಅಂದ್ರ ಒಂದು ಸಣ್ಣ ಇಶ್ಯೂ ಆಗಿತ್ತು ಬ್ಯಾಂಕ್ ಏನಂತಾರೆ ಅಂತ ಮೇಜರ್ ಏನು ಅಲ್ಲ ಮತ್ತೆ ಅಂಥ ದೊಡ್ಡ ಪ್ರಮಾಣದಲ್ಲಿ ಅಂದ್ರೆ ಇನ್ನು ಒಂದು ವರ್ಷ ಬಿಟ್ಟು ನೆಕ್ಸ್ಟ್ ನವೆಂಬರ್ದಾಗ ಡಿ ಸಿ ಸಿ ಬ್ಯಾಂಕ್ ಇಲೆಕ್ಷನ್ ಬರ್ತೈತೆ ಒಂದು ವರ್ಷ ಬಿಟ್ಟು ಅಂದ್ರೆ ಅಂದರೆ ಮೆಂಬರ್ಶಿಪ್ ಆಗಬೇಕಾಗಿತ್ತು ಅವ್ರವ್ರ ತಾಲೂಕು ಬೋರ್ಡ್ ಆಫ್ ಡೈರೆಕ್ಟ್ರು ನಿಪ್ಪಾನಿ ಆಮೇಲೆ ರಾಯಭಾಗ ಕೆಲವೊಂದು ಬೋರ್ಡ್ ಆಫ್ ಡೈರೆಕ್ಟರ್ ನಮ್ಮ ಮೆಂಬರ್ಶಿಪ್ ಆಗಿಲ್ಲ ಅಂತೇಳಿ ಅವ್ರಿಗೆ ಸ್ವಲ್ಪ ಸಮಸ್ಯೆ ಆಗೈತೆ ರೀ ಅದಕ್ಕೆ ಅವ್ರಂದರು ಈಗ ಮೆಂಬರ್ಶಿಪ್ಪು ಮೊದಲ ಹಿಂದಕ್ಕೆ ತಂದು ಗೊತ್ತಿದಂಗೆ ಎರಡು ಸಾವಿರದ ಇಪ್ಪತ್ತರಾಗ ಎಲ್ಲರೂ ಹಿರಿಯರು ಕೂಡಿ ಅನ್ನ ಪೋಜ್ ಮಾಡ್ತಿದ್ರು ಅಧ್ಯಕ್ಷ ಉಪಾಧ್ಯಕ್ಷ ಅಫೆಕ್ಸ್ ಬ್ಯಾಂಕ್ ಈಗ ಅವರೆಲ್ಲರಿಗೂ ಡೈರೆಕ್ಟು ನೀವೆಲ್ಲ ಹಿರಿಯರು ಮಾಡಿದ್ರಿ ನಮಗೆ ಮೆಂಬರ್ಶಿಪ್ ಆಗಿಲ್ಲ ಬೇರೆದವ್ರು ಆಗಿದ್ದವು ಅದಕ್ಕೆ ಈ ಮೆಂಬರ್ಶಿಪ್ ನೀವು ಸಾಲ್ವ್ ಅಂತ ಅಂತೇಳಿ ಅದಕ್ಕೆ ನೀವು ಸಾಲ್ವ್ ಮಾಡಿದಾಗ ನಾವು ಮೀಟಿಂಗ್ ಹೋಗುದಿಲ್ಲ ಅಂತೇಳಿ ಹೇಳಿ ಸರ್ಕಿಟ್ ಹೌಸ್ ಬಂದು ಕುಲ್ತಾರೆ ಅದಕ್ಕೆ ಬಂದು ಕುಲಿ ಯಾಕಂದ್ರೆ ಈಗ ನಾನೇ ರಮೇಶ್ ಜಾರಕೋಳವರಿದ್ದರು ಮಂತ್ರಿ ದೋರ್ಗರು ನಾವು ಅದಕ್ಕೆ ಅದನ್ನು ಅದ್ರ ಬಗ್ಗೆ ಹೇಳಿ ರಮೇಶ್ ಕತ್ತಿಯವ್ರಿಗೂ ಫೋನ್ ಮ್ಯಾಗೆ ಮಾತಾಡಿದ್ನ ಅವರು ಒಂದು ಸ್ವಲ್ಪ ಸಮಸ್ಯೆ ಐತಿ ಮಾತಾಡಿ ಆಮೇಲೆ ಕಳಿಸ್ತು ಮೀಟಿಂಗ್ ಒಂದು ಸ್ವಲ್ಪ ಲೇಟ್ ಮಾಡಿ ಅಂತೇಳಿದ್ರು ಅದಕ್ಕೆ ಆ ಮೆಂಬರ್ಶಿಪ್ ದಟ್ ಸಮಸ್ಯೆ ಬಗೆಯ ಇರ್ತಂದ್ರೆ ಎಲ್ಲ ಡೈರೆಕ್ಟು ಅವ್ರ ಸಮಾಧಾನ ಬ್ಯಾಂಕ್ ಅಗದಿ ಸುಸೂತ್ರವಾಗಿ ಸಮಾಧಾನ ಯಾಕಂದ್ರೆ ನಿಮಗೆಲ್ಲ ಗೊತ್ತಿದ್ದಂಗೆ ಕರ್ನಾಟಕ ಭಾಳ ದೊಡ್ಡ ಬ್ಯಾಂಕ್ ನಮ್ಮ ಬಿ ಸಿ ಸಿ ಬ್ಯಾಂಕ್ ಅದಕ್ಕೆ ಮೆಂಬರ್ಶಿಪ್ ಇಶ್ಯೂ ಇರೋದ್ರಿಂದ ಅದಕ್ಕೆ ಹೊತ್ತು ಕುಂತು ನಾವು ಹಿರಿಯರೆಲ್ಲ ಲಕ್ಷ್ಮಣ್ ಸೌಧಿಯವರು ಬರೋರಿದ್ರು ಅವರು ಡೆಲ್ಲಿಗೂ ಇದ್ದಾರೆ ಮೋಸ್ಟ್ಲಿ ಅವರು ಬರ್ತಾರೆ ಬಂಕ್ ಒಟ್ಟು ಹೇಳಿ ಹಂಗೆ ಮಾಡಿ ಎಲ್ಲರದ್ದು ಮೆಂಬರ್ಶಿಪ್ ಮಾಡಿಕೊಟ್ರೆ ಸಮಸ್ಯೆ ಬಿಗೈತಿ ಸಮಾಧಾನ ಬ್ಯಾಂಕ್ ನೆಡ್ತೀವಿ ಇದೇ ಇಶ್ಯೂ ಸಮ ಅಲ್ಲ ಇದೇ ಇಶ್ಯೂ ಸಂಬಂಧ ಮೀಟಿಂಗ್ ಸೇರಿ ಜಾರೋ ಆಗ್ತದೆ ಅಲ್ಲೆಲ್ಲ ಅಂದ್ರೆ ಪೊಲಿಟಿಕಲ್ ಏನಾಗ್ತೈತಿ ರೀ ಅಲ್ಲೆಲ್ಲ ಬೇರೆ ಭಾಳ ಜನಕ್ಕೆ ನಿಲ್ಬೇಕಂತೇಳಿ ಆಕಾಂಕ್ಷಿ ಹೇಳ್ತಾರೆ ಅವ್ರ ಮೆಂಬರ್ಶಿಪ್ ಆಗ್ಬಾರ್ದು ಇವ್ರದ್ದು ಆಗಬೇಕು ನಂದು ಆಗ್ಬೇಕಂತ ಎಲ್ಲ ನಿಪ್ಪಾನಿ ಚಿಕ್ಕೋಡಿ ರಾಮ್ ರಾಯ್ಬಾಗ ಹಿಂಗೆಲ್ಲ ಕೆಲವೊಂದು ಇಶ್ಯೂ ಇದ್ದೀರಿ ಅದಕ್ಕೆ ನಾವೆಲ್ಲ ಹಿರಿಯಾರು ಕೂತು ಮಾತಾಡಿದ್ರೆ ಅದು ಸರಿ ಆಗ್ತೈತಿ ಅದಕ್ಕೆ ಅವರೆಲ್ಲರಂದ್ರೂ ನೀವೆಲ್ಲ ಹಿರಿಯರು ಬಗೆಹರಿಸ್ತ ನಾವು ಹೋಗುದಿಲ್ಲ ಅಂತ ನಮ್ಮನ್ನೂ ಕರೆಸರು ಅದಕ್ಕೆ ನಾವು ಇವತ್ತು ಬಂದಿದ್ವಿ ಲಕ್ಷ್ಮಣ ಸೌಧಿಯರು ಬಂದ ನಂತರ ಎಲ್ಲರ ಕೂತು ಸಮಾಜದಲ್ಲಿ ಬಗೆಹರಿಸಿ मद सोसैटी